ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹೇಳಿ ಸರ್.
ಸರ್, ಇದು ಈಕೋ ಒಂದು ಗಾಡಿ ಕಳ್ಸಿ.
ಸರ್, 2014.
ಓನರ್ ಎಷ್ಟಾಗಿದ್ದಾರೆ?
ನಾಲ್ಕನೇ ಓನರು, ನಾನು ಐದನೇದು.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆ?
ಎಲ್ಲ ರನ್ನಿಂಗ್ ಇದೆ.
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
ಏನು ಏನು ಸರ್?
ಗಾಡಿ ರನ್ನಿಂಗ್ ಎಷ್ಟಾಗಿದೆ?
68,000.
Tyre condition?
8% ಇದೆ.
ಈಕೋ ಅಲ್ಲ ಇದು?
ಹಾಂ, ಈಕೋ.
ಎಷ್ಟು ಸೀಟಿಂಗ್ ಗಾಡಿ ಇದು? ಸೀಟಿಂಗ್ ಎಷ್ಟು?
7 seater.
7 seater. LPG fitting ಆಯ್ತಲ್ಲ ಗಾಡಿ?
ಇಲ್ಲ ಸರ್, ಪೆಟ್ರೋಲ್.
ಪೆಟ್ರೋಲ್ ಅಷ್ಟೇ.
ಹ್ಞೂ.
ಎಷ್ಟು ಕೊಡ್ತಾರೆ ಮೈಲೇಜ್ ಗಾಡಿ?
ಮೈಲೇಜು ಹೈವೇನಲ್ಲಿ ಹೋದರೆ ಒಂದು 15 16 ಸಿಕ್ಕುತ್ತೆ, 16 17.
ಡೆಂಟು ಕ್ರಾಚಸ್ ಹತ್ರ ಏನಿಲ್ವಾ ಗಾಡಿ?
ಹಾಂ, ಇಲ್ಲ ಇಲ್ಲ, ಏನೂ ಇಲ್ಲ.
ಎಲ್ಲೈತೆ ಲೊಕೇಶನ್ ಗಾಡಿ?
ಇದು ಬೆಂಗಳೂರು RT Nagar.
Bengaluru RT Nagar.
ಹಾಂ.
ಲೋನ್ ಇಲ್ಲ ಅಲ್ಲ ಗಾಡಿ ಮೇಲೆ?
ಸರ್, ಲೋನ್ ಇದೆ, 1.30 ಇದೆ.
ಕ್ಲಿಯರ್ ಮಾಡಿಕೊಡ್ತೀರಾ?
ಕ್ಲಿಯರ್ ಮಾಡ್ಕೊಡ್ತೀನಿ, ಇಲ್ಲ ಕಂಟಿನ್ಯೂ ಮಾಡಬೇಕಾ ಈ ಕಡೆ ತೊಗೊಳೋದಾದರೆ ಕಂಟಿನ್ಯೂ ಮಾಡಿಕೊಡ್ತೀನಿ.
EMI ಎಷ್ಟು ಬರುತ್ತೆ ಗಾಡಿದು?
ಏನು ಸರ್?
EMI ಎಷ್ಟು ಬರ್ತಿದೆ ಗಾಡಿದು?
6,125.
ಇನ್ನು ಎಷ್ಟು ಕಂತಿದೆ ಅದು?
ಒಂದು ವರ್ಷ ಆಗಿದೆ ಕಟ್ಟಿ ನಾನು. ಇನ್ನೆರಡು ವರ್ಷ ಇದೆ.
ಲೊಕೇಶನ್ ಏನಿದೆ, ಬೆಂಗಳೂರಾ?
ಹಾಂ, ಬೆಂಗಳೂರು RT Nagar.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, 3.5 ಹೇಳ್ತಾ ಇದ್ದೀವಿ.
3.5.
ಹ್ಞೂ.
ಒಂದು ಫೈನಲ್ ಎಷ್ಟು ಕೊಡ್ತೀರಾ?
ಗಾಡಿ ಕಂಡೀಷನ್ ಆಗಿದೆ. ಹಾಂ.
ಫೈನಲ್ ಎಷ್ಟು ಕೊಡ್ತೀರಾ ಇದು?
ಫೈನಲಿ ನಿಮ್ಮ ಕಡೆಯಿಂದ ಬರೋದಾದರೆ ಒಂದು 15 20 ಬಿಟ್ಟು ಕೊಡ್ತೀನಿ ನಾನು ಲಾಸ್ಟ್.
15 20 ಬಿಡ್ತೀರಾ?
ಹಾಂ.
ಈಗ 3.5 ಹೇಳ್ತಾ ಇದ್ದೀರಾ?
ಹಾಂ, 3.5 ಹೇಳ್ತಾ ಇದ್ದೀನಿ.
ಯಾವುದು CNG fitting ಐತೆ, ಪೆಟ್ರೋಲ್ ಅದು?
ಬಂದು Petrol, pure petrol.
Petrol. Documents ಎಲ್ಲ ರನ್ನಿಂಗ್ ಇದೆಯಲ್ಲ?
ಹ್ಞೂ, ಎಲ್ಲ ರನ್ನಿಂಗ್ ಇದೆ.
ಓಕೆ ಓಕೆ, 3.5 ಹೇಳ್ತಿದ್ದೀರಾ?
ಹಾಂ, 29ರ ಗಂಟನೂ FC ಇದೆ ರನ್ನಿಂಗು.
ಹಾಂ ಹಾಂ ಹಾಂ.
ಹ್ಞೂ.
ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ಹೆಚ್ಚು ಕಮ್ಮಿ ಮಾಡಿ ಗಾಡಿ ಕೊಡಿ ಅಣ್ಣ.
ಹ್ಞೂ ಹಾಂ.